ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇದೊಂದು ಪೋಸ್ಟ್ ಅನ್ನ ಗಮನಿಸಿ. ಈ ಪೋಸ್ಟ್ ಹಾಕಿದಂತವನ ನೀಚ ಮನಸ್ಥಿತಿ, ರಾಕ್ಷಸಿ ಮನಸ್ಥಿತಿ ಅನ್ನೋದು ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ನನಗನ್ಸುತ್ತೆ ಈ ಪೋಸ್ಟ್ ಹಾಕಿದಂತಹ ವ್ಯಕ್ತಿ ಓರ್ವ ಹೆಣ್ಣಿನಿಂದ ಜನ್ಮವನ್ನ ಪಡೆದಿಲ್ಲ ಅಂತ. ಯಾಕಂದ್ರೆ ಇನ್ನೊಂದು ಹೆಣ್ಣಿನ ಬಗ್ಗೆ ಎಷ್ಟು ಅಸಹ್ಯವಾಗಿ, ಎಷ್ಟು ಕೆಟ್ಟದಾಗಿ ಮಾತಾಡ್ತಾನೆ, ನಿಂದಿಸ್ತಾನೆ ಅಂದ್ರೆ ಆತ ಹೆಣ್ಣಿನಿಂದ ಜನ್ಮ ಪಡೆದಿರ್ಲಿಕ್ಕಿಲ್ಲ, ಅಥವಾ ಹೆಣ್ಣು ಮಕ್ಕಳ ಜೊತೆಗೆ ಬೆಳೆದಿರ್ಲಿಕ್ಕಿಲ್ಲ. ಅಕ್ಕ, ತಂಗಿ, ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜಿ ಇವ್ರ್ಯಾರು ಕೂಡ ಆತನಿಗೆ ಇಲ್ಲ ಅಂತ ಅನ್ಸುತ್ತೆ. ಅದು ಹೇಗೆ ಇನ್ನೊಂದು ಹೆಣ್ಣಿನ ಬಗ್ಗೆ ಇಷ್ಟು ನೀಚ ಮಟ್ಟದಲ್ಲಿ ಅಥವಾ ಇಷ್ಟೊಂದು ರಾಕ್ಷಸಿ ಮನಸ್ಥಿತಿಯಲ್ಲಿ ಮಾತಾಡೋದಕ್ಕಾಗುತ್ತೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ಈ ವಿಚಾರವನ್ನು ಯಾಕೆ ನಿಮ್ಮ ಮುಂದೆ ಇಡ್ತಿದ್ದೀನಿ ಅಂದ್ರೆ, ಇದು ಕೇವಲ Ashwini Puneeth Rajkumar ಒಬ್ಬರ ವಿಚಾರ ಅಲ್ಲ. ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಇವತ್ತು ಇಂಥದ್ದೇ ಪರಿಸ್ಥಿತಿ ಎದುರಾಗ್ತಾ ಇದೆ. ಮೊದಲು Ashwini Puneeth Rajkumar ಅವರ ವಿಚಾರಕ್ಕೆ ಬರೋದಾದ್ರೆ, Puneeth Rajkumar ಅವ್ರನ್ನ ಕಳ್ಕೊಂಡಂತಹ ನೋವು ಸಂಕಟದಿಂದ ಇನ್ನೂ ಕೂಡ ಅವ್ರು ಹೊರಗಡೆ ಬಂದಿಲ್ಲ. ಯೋಚನೆ ಮಾಡಿ, Puneeth Rajkumar ಎಂದಿಗೂ ಕೂಡ ಭೇಟಿ ಮಾಡದಂತಹ, ಅವ್ರ ಜೊತೆಗೆ ಮಾತಾಡದಂತಹ, ಅವ್ರ ಜೊತೆಗೆ ಯಾವುದೇ ಸಂಬಂಧವೂ ಅಥವಾ ಸಂಪರ್ಕವೂ ಇಲ್ಲದಂತಹ, ಕೇವಲ ಅವರ ಸಿನಿಮಾಗಳನ್ನು ಮಾತ್ರ ನೋಡಿದಂತಹ ಅದೆಷ್ಟೋ ಮಂದಿಗೆ Puneeth Rajkumar ಸಾವನ್ನ ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗಲೂ ಕೂಡ ಅಭಿಮಾನಿಗಳು ಸಂಕಟ ಪಡ್ತಾ ಇದ್ದಾರೆ. ಅಂಥದ್ರಲ್ಲಿ ದಿನದ 24 ಗಂಟೆ ಅವರ ಜೊತೆ ಕಾಲ ಕಳೀತಿದ್ದವರು, ಬದುಕಿನುದ್ದಕ್ಕೂ ಕೂಡ ಸುದೀರ್ಘ ಅವಧಿಯವರೆಗೆ ಅವರ ಜೊತೆಗೆ ಹೆಜ್ಜೆ ಹಾಕದಂಥವ್ರು, ಅವ್ರ ಜೊತೆಗೆ ಜೀವನ ಸಾಗಿಸಿದಂಥವ್ರು, ಅವರ ಆಗು ಹೋಗುಗಳು ಎಲ್ಲದಕ್ಕೂ ಕೂಡ ಜೊತೆಗೆ ನಿಂತಂಥವ್ರು Ashwini Puneeth Rajkumar. ಅವರ ಪರಿಸ್ಥಿತಿ ಹೇಗಾಗ್ಬೇಡ, ಯಾವುದೋ ಕಾರ್ಯಕ್ರಮದಲ್ಲಿ ಆರಾಮಾಗಿ ಕಾಣಿಸ್ಕೊಂಡ ಮಾತ್ರಕ್ಕೆ, ಒಂದಷ್ಟು ಪ್ರೋಗ್ರಾಮ್ಗಳನ್ನು ಅಟೆಂಡ್ ಮಾಡಿದ ಮಾತ್ರಕ್ಕೆ ಆ ನೋವು ಸಂಕಟದಿಂದ ಅವರು ಹೊರಗಡೆ ಬಂದಿದ್ದಾರೆ ಅಂತ ಅರ್ಥ ಅಲ್ಲ. ಯಾಕೆ ಇಂತಹ ನೀಚ ಮನಸ್ಥಿತಿ, ಗಾಯದ ಮೇಲೆ ಬರೆ ಎಳೆಯುವಂಥ ಕೆಲಸ ಒಂದು ಕೂಡ ಅರ್ಥ ಆಗ್ತಿಲ್ಲ. ಅದೆಲ್ಲೋ RCB match ಅನ್ನ ಸೋತು ಬಿಟ್ರೆ RCB ಸೋಲೋದಿಕ್ಕೂ ಇವರು ಅದು ಹೇಗೆ ಕಾರಣೀಕರ್ತರಾಗ್ಬಿಡ್ತಾರೆ ಅಂತ. RCB ಸೋಲಿನ ಇತಿಹಾಸ ಸುದೀರ್ಘ ಅವಧಿಯಿಂದ ಇದೆ, ನಾವೆಲ್ಲರೂ ಕೂಡ ಗಮನಿಸ್ಕೊಂಡು ಬರ್ತಾ ಇದ್ದೀವಿ. RCB ಎಂದು 2-3 ಪಂದ್ಯ ಸೋಲ್ತು ಅಂದ ತಕ್ಷಣ RCB ಆ ಕಾರ್ಯಕ್ರಮಕ್ಕೆ ಹೋದಂತ Ashwini Puneeth Rajkumar ಅವರು ಅದಕ್ಕೆ ನೇರ ಹೊಣೆ ಅಂತಾರಂದ್ರೆ ಅದೆಂತಹ ನೀಚ ಮನಸ್ಥಿತಿ. ಅಂದ್ರೆ ಆ ಪೋಸ್ಟ್ ಅನ್ನ ಹಾಕಿದ್ದಾರಲ್ಲ ಅವ್ರಿಗೆ ಕೇವಲ Ashwini Puneeth Rajkumar ಅವರ ಬಗ್ಗೆ ಇರುವಂತಹ ಕೀಳು ಮನಸ್ಥಿತಿ ಅಲ್ಲ, ಹೆಣ್ಣು ಮಕ್ಕಳ ಬಗ್ಗೆ ಇರುವಂತಹ ಕೀಳು ಮನಸ್ಥಿತಿ. ಬಂಧುಗಳೇ, ಈ ವಿಡಿಯೋ ಮಾಡುವಂತ ಇನ್ನೊಂದು ಉದ್ದೇಶ ಏನಪ್ಪಾ ಅಂದ್ರೆ ಒಂದಷ್ಟು ಜನರ ಜಾಗೃತಿ ಮೂಡ್ಲಿ ಅಂತ. ಯಾಕಂದ್ರೆ ಕೇವಲ Ashwini Puneeth Rajkumar ಒಬ್ಬರ ಪರಿಸ್ಥಿತಿ ಹೀಗಿಲ್ಲ, ಅದೆಷ್ಟೋ ಗಂಡನನ್ನ ಕಳ್ಕೊಂಡಂತ ಮಹಿಳೆಯರ ಪರಿಸ್ಥಿತಿ ಹೀಗಿದೆ. ಈ ಸಮಾಜ ಅವ್ರ ಬಗ್ಗೆ ಒಂದು ಪದವನ್ನ ಬಳಸೋದಿಕ್ಕೆ ಹೋಗುತ್ತೆ, ಆ ಪದವನ್ನ ನಾನು ಹೇಳೋಕ್ ಹೋಗೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಅವ್ರನ್ನ ಕಾರ್ಯಕ್ರಮ ಕರಿಬೇಡಿ ಅಪಶಕುನ, ಅವ್ರನ್ನ ಇನ್ಯಾವುದಕ್ಕೋ ಕರಿಬೇಡಿ, ಅವ್ರು ಬಂದ್ರೆ ಆ ಕಾರ್ಯಕ್ರಮ ಚೆನ್ನಾಗಾಗೋದಿಲ್ಲ, ಅಥವಾ ಇನ್ಯಾವುದೋ ಭವಿಷ್ಯಕ್ಕೆ ಇನ್ನೇನೋ ಸಮಸ್ಯೆ ಆಗಿಬಿಡುತ್ತೆ, ನೀವು ಕೇವಲ ಮುತ್ತೈದೆಯರನ್ನ ಮಾತ್ರ ಕರೀರಿ, ಇಂಥವ್ರನ್ನ ನೀವು ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಡಿ ಅಂತ ಈ ಸಮಾಜ ಇಂದಿಗೂ ಕೂಡ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತೆ. ಇವತ್ತು Ashwini Puneeth Rajkumar ಅವರ ಬಗ್ಗೆ ಒಂದು ಪೋಸ್ಟ್ ಹಾಕಿದ ಮಾತ್ರಕ್ಕೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ. ಆದ್ರೆ ಇನ್ನೊಂದಷ್ಟು ಗಂಡನನ್ನ ಕಳ್ಕೊಂಡಂತ ಮಹಿಳೆಯರು ಪ್ರತಿದಿನ ಈ ನೋವು ಸಂಕಟವನ್ನು ಅನುಭವಿಸ್ತಾನೆ ಇರ್ತಾರೆ.
ಏನೂ ತಪ್ಪು ಮಾಡದಂಥ ಅಮಾಯಕ ಮಹಿಳೆಯರು ಇವತ್ತು ಅಂತಹ ಪರಿಸ್ಥಿತಿಯನ್ನು ಎದುರಿಸುವಂತಾಗಿಬಿಟ್ಟಿದೆ. ಸಮಾಜ ಬಾಯಿಗೆ ಬಂದಂಗೆ ಅವ್ರ ಬಗ್ಗೆ ಮಾತಾಡ್ಕೊಳ್ಳುತ್ತೆ, ಬಾಯಿಗೆ ಬಂದಂಗೆ ಆಡ್ಕೊಳ್ಳುತ್ತೆ, ಅವರನ್ನೇ ಅಪಶಕುನ ಅಂತ ದೂಷಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಇನ್ನಾದ್ರೂ ನಮ್ಮೊಳಗೆ ಜಾಗೃತಿ ಮೂಡಬೇಕಾಗತ್ತೆ. ಹೆಣ್ಮಕ್ಳ ಜೊತೆಗೆ ನಾವೆಲ್ಲರೂ ಕೂಡ ಬೆಳೆದಿರ್ತೀವಿ, ಅಂದ್ರೆ ತಾಯಿ ಜೊತೆಗೋ ತಂಗಿನೋ ಅಕ್ಕನೋ ಇನ್ಯಾರೋ ಜೊತೆಗೆ ಬೆಳೆದಿರ್ತೀವಿ. ಆದ್ರೆ ಕೊನೆಯದಾಗಿ ಅದೇ ಹೆಣ್ಮಕ್ಳ ಬಗ್ಗೆ ನಾವೆಲ್ಲರೂ ಕೂಡ ಹಿಂಗೆ ಕೀಳಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತೀವಿ. ಯಾವಾಗ ಈ ಸಮಾಜ ಬದಲಾಗುತ್ತೋ ಗೊತ್ತಿಲ್ಲ. ಅದನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಇದೀಗ ಈ ಪೋಸ್ಟ್ ವಿಚಾರಕ್ಕೆ ಬರೋದಾದ್ರೆ, RCBಯ ಕಾರ್ಯಕ್ರಮಕ್ಕೆ Ashwini Puneeth Rajkumar ಅವರು ಹೋಗಿದ್ರು. ಹೋದ ನಂತರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು RCB ಸ್ಥಿತಿ ಹೇಗಿದೆ ಅಂತ. ಅದಾದ ಬಳಿಕ ಇದೀಗ Ashwini Puneeth Rajkumar ಅವರ ತಲೆಗೆ ಆ ಸೋಲನ್ನ ಕಟ್ಟುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಅಂದ್ರೆ ಅವರ ಉದ್ದೇಶ ಆ ಸೋಲನ್ನ ಅವ್ರ ತಲೆ ಕಟ್ಟಬೇಕು ಅಥವಾ ಇನ್ನೊಂದು ಮಗದೊಂದು ಇಲ್ಲ. ಒಟ್ಟಾರೆಯಾಗಿ Ashwini Puneeth Rajkumar ಬಗ್ಗೆ ಆಡ್ಕೊಳ್ಬೇಕು, ನಾವೆಲ್ಲೋ ಕುತ್ಕೊಂಡು ಮಜಾ ತಗೋಬೇಕು, ಆ ನಟರ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ಬೇಕನ್ನೋದು ಮಾತ್ರ ಅವರ ಉದ್ದೇಶ. ನೋಡಿ ಎಂತಹ ಕೀಚಕರು ಅಂದ್ರೆ ಗಜಪಡೆ ಎನ್ನುವಂಥ ಪೇಜ್ ಮೂಲಕ ಆ ಪೋಸ್ಟ್ ಅನ್ನ ಹಾಕಿರ್ತಾರೆ. ಯಾವಾಗ ಪೋಸ್ಟ್ ವೈರಲ್ ಆಯ್ತೋ, ಆಕ್ರೋಶ ವ್ಯಕ್ತವಾಗೋದಕ್ಕೆ ಶುರುವಾಯ್ತೋ, ಆ ಪೇಜ್ ನೇಮನ್ನೇ ಚೇಂಜ್ ಮಾಡಿಬಿಡ್ತಾರೆ ಸುದೀಪ್ ಅಭಿಮಾನಿಗಳು ಅಂತ. DP name ಎಲ್ಲವನ್ನು ಕೂಡ ಚೇಂಜ್ ಮಾಡಿಬಿಡ್ತಾರೆ. ಮೊದಲು Puneeth Rajkumar ಹಾಗೆ ನಟ ದರ್ಶನ್ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸ, ಅದರ ಎಫೆಕ್ಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ನಟ ದರ್ಶನ್ ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರಿಗೆ ಅವಮಾನಿಸಿ ಕಳಿಸ್ಬಿಟ್ಟಿದ್ರು, ಚಪ್ಪಲಿ ಎಲ್ಲ ತೂರಿ. ಅದಾದ ನಂತರ ಇದೀಗ Puneeth Rajkumar ಹಾಗೆ ಸುದೀಪ್ರ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿಬಿಟ್ಟಿದ್ದಾರೆ. ಈ ರೀತಿಯಾಗಿ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುತ್ತಾ ಹೋಗಿ ಅದು ಏನು ಸಾಧಿಸ್ತಾರೋ ಗೊತ್ತಿಲ್ಲ. ಎಲ್ಲರೂ ನೆಮ್ಮದಿಯನ್ನ ಹಾಳು ಮಾಡಿಬಿಟ್ಟು ಓರ್ವ ಹೆಣ್ಮಗಳ ಬಗ್ಗೆ ಆಡ್ಕೊಳ್ಳೋದು, ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚೋದು, ಒಂದಷ್ಟು ನೀಚಕರಿಗೆ ಅಥವಾ ಕೀಚಕರಿಗೆ ಬರೀ ಇಂಥದ್ದೇ ಕೆಲಸ ಆಗಿಬಿಟ್ಟಿದೆ. ನೋಡಿ, ಮೊದಲು ದರ್ಶನ್ ಅವರ ಹೆಸರನ್ನ ಬಳಸ್ಕೊಂಡ್ಬಿಟ್ರು ಅವರ ಅಭಿಮಾನಿಗಳು ಅಂತ ಹೇಳಿ, ಇನ್ನೊಂದು ಅದಾದ ನಂತರ ಸುದೀಪ್ ಅವರ ಹೆಸರನ್ನ ಬಳಸ್ಕೊಂಡ್ಬಿಟ್ರು. ಇವರು ಯಾವ ನಟರ ಅಭಿಮಾನಿಗಳು ಕೂಡ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಇನ್ನು ನಟ ದರ್ಶನ್ ಅವರಿಗೂ ಕೂಡ ಈ ವಿಚಾರ ತಲುಪಿದೆಯಂತೆ. ಅವರ ಅಭಿಮಾನಿಗಳ ಸಂಘದವರು ಪ್ರಮುಖರೊಬ್ಬರು ಈ ಮಾತನ್ನ ವಾಹಿನಿಯ ಜೊತೆಗೆ ಹಂಚಿಕೊಂಡ್ರು. ಅವ್ರು ಹೇಳ್ತಾ ಇದ್ರು, ನಟ ದರ್ಶನ್ ಅವರಿಗೂ ಕೂಡ ಈ ವಿಚಾರ ತಲುಪಿದೆ, ಅವರು ಕೂಡ ತೀವ್ರ ಬೇಸರವನ್ನ ಹೊರಹಾಕಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಇಂಥದ್ದೆಲ್ಲವೂ ಕೂಡ ನಡಿಬಾರ್ದು ಎನ್ನುವಂತ ಮಾತನ್ನ ಹೇಳಿದ್ರು ಅಂತ. ಅಭಿಮಾನಿಗಳು ಇದರಿಂದ ಇನ್ನಷ್ಟು ಕೆರಳಬಾರ್ದು ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, ಯಾರೋ ಮಜಾ ತಗೊಳ್ಳೋಕೆ ಎಲ್ಲಿಂದೋ ಕುತ್ಕೊಂಡು ಇಂಥ ಕೆಲಸವನ್ನ ಮಾಡ್ತಾರೆ, ಅಭಿಮಾನಿಗಳು ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಟ್ಟು, ಅಂದ್ರೆ ಈ ನಟನ ಅಭಿಮಾನಿ ಮಾಡಿದ್ರು, ಆ ನಟನ ಅಭಿಮಾನಿ ಮಾಡಿದ್ರು, ಅದೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ನಾವಿಲ್ಲಿ ಚರ್ಚೆ ಮಾಡಬೇಕಾಗಿರುವಂಥ ವಿಚಾರ ಅಂದ್ರೆ ಓರ್ವ ಹೆಣ್ಣು ಮಗಳಿಗೆ ಆದಂಥ ಅವಮಾನಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಹೆಣ್ಣು ಮಕ್ಕಳ ಬಗ್ಗೆ ಇರುವಂಥ ಆ ಮನಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡಬೇಕು. ಜೊತೆಗೆ ಇವತ್ತು Ashwini Puneeth Rajkumar ಅವರಿಗೆ ಮಾತ್ರ ಅಲ್ಲ, ಈ ರೀತಿಯಾಗಿ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಇಂತಹ ಪರಿಸ್ಥಿತಿ ಎದುರಾಗ್ತಿದೆ, ಅದರ ಬಗ್ಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡಬೇಕಾಗಿದೆ. ಸದ್ಯ ಆ ಪೇಜ್ಗೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಕಮಿಷನರ್ಗೆ ಕಂಪ್ಲೇಂಟ್ ಕೊಡಲಾಗಿದೆ. ಅವರು ಕೂಡ ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ದಾರಂತೆ. ನೋಡಿ ಏನಾಗುತ್ತೆ ಅಂತ, ಯಾರು ಅಂತ ಹುಡ್ಕೊಂಡು ಬಂದು ಸರಿಯಾಗಿ ಪಾಠ ಕಲಿಸುವಂಥ ಕೆಲಸವನ್ನ ಮಾಡಬೇಕು. ಇಲ್ಲ ಅಂತಾದ್ರೆ ಇವತ್ತು ಈ ರೀತಿಯಾಗಿ ಪೋಸ್ಟ್ ಹಾಕಿದ್ದಾರೆ, ನಾಳೆ ಇನ್ನೊಂದು ಏನು ಬೇಕಾದರೂ ಪೋಸ್ಟ್ ಹಾಕಬಹುದು. ಒಟ್ಟಾರೆಯಾಗಿ ತಮ್ಮ ಒಳಗಡೆ ಇರುವಂತಹ ವಿಷವನ್ನ ಕಕ್ಕುವಂತಹ ಕೆಲಸ, ಆ ತಮ್ಮ ತಲೆಯಲ್ಲಿ ಇರುವಂತಹ ನೀಚ ಬುದ್ಧಿಯನ್ನು ಹೊರಹಾಕುವಂತ ಕೆಲಸವನ್ನ ಮಾಡ್ತಾರೆ. ಯಾರು ಗೊತ್ತಾ? ಬಹುದೊಡ್ಡ ಕ್ರಿಮಿನಲ್ಗಳಾಗೋದು, ಈ ರೇಪಿಸ್ಟ್ಗಳಾಗೋದು ಅಥವಾ ಹೆಣ್ಮಕ್ಳಿಗೆ ದೌರ್ಜನ್ಯವನ್ನು ಎಸಗೋದು, ಕಿರುಕುಳವನ್ನು ಕೊಡೋರು ಯಾರು ಅಂದ್ರೆ ಇಂತಹ ನೀಚ ಮನಸ್ಥಿತಿಯನ್ನ ಉಳ್ಳಂಥವರು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವರ ತಲೆಯಲ್ಲಿ ಇರುವಂತಹ ಆ ನೀಚ ಬುದ್ಧಿಯನ್ನ ಹೊರಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಮುಂದೊಂದು ದಿನ ಹೆಣ್ಣುಮಕ್ಕಳ ವಿಚಾರದಲ್ಲಿ ಯಾವ ರೀತಿ ಕೆಟ್ಟದಾಗಬೇಕಾದ್ರೂ ಅವ್ರು ನಡ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಅವ್ರ ತಲೆಯಲ್ಲಿ ಅಂತಹ ರಾಕ್ಷಸಿ ಮನಸ್ಥಿತಿ ಇರುತ್ತೆ. ಹೀಗಾಗಿ ಅಂತಹ ಕೆಟ್ಟ ಹುಳುಗಳನ್ನು ಹುಡುಕಿ ಸದೆ ಬಡಿಯುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಸೋಷಿಯಲ್ ಮೀಡಿಯಾ ಒಳ್ಳೆಯತನಕ್ಕೆ ನಾವು ಯಾವ ರೀತಿಯಲ್ಲಿ ಬೇಕಾದರೂ ಆ ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಳ್ಬಹುದು. ಆದರೆ ಇಂತಹ ನೀಚರು, ಇಂತಹ ರಾಕ್ಷಸ ಮನಸ್ಥಿತಿ ಇರುವಂಥವರು ಸಮಾಜದ ನಡುವೆ ಬೆಂಕಿ ಹಚ್ಚೋದಕ್ಕೆ, ಇನ್ನೊಬ್ಬರ ನೆಮ್ಮದಿಯನ್ನು ಕೆಡಿಸೋಕೆ, ನೆಮ್ಮದಿಯನ್ನು ಹಾಳು ಮಾಡೋದಕ್ಕೆ ಸೋಷಿಯಲ್ ಮೀಡಿಯಾವನ್ನು ನಿರಂತರವಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಇವತ್ತು ಅದೊಂದು ಪೋಸ್ಟ್ ಇವತ್ತು ಎಷ್ಟರ ಮಟ್ಟಿಗೆ ಕೋಲಾಹಲ ಎಬ್ಬಿಸ್ಬಿಟ್ಟಿದೆ ಅಂದರೆ ಅಭಿಮಾನಿಗಳು ಡಿಸ್ಟರ್ಬ್ ಆಗಿಬಿಟ್ಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಲ್ಲಿ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವರವರ ನಡುವೆ ವೈಷಮ್ಯ ಬೆಳೆಯೋದಕ್ಕೆ ಶುರುವಾಗ್ಬಿಟ್ಟಿದೆ. ಏ, ಆ ನಟನ ಅಭಿಮಾನಿ ಅಂತೆ, ಈ ನಟನ ಅಭಿಮಾನಿ ಅಂತೆ ಅಂತ. ಆ ನಟರು ಇದಕ್ಕೆ ಜವಾಬ್ದಾರ ಆಗೋದಿಲ್ಲ. ಜೊತೆಗೆ ಆ ನಟರ ಹೆಸರು ಹೇಳ್ಕೊಂಡು ಈ ರೀತಿ ಕೃತ್ಯವನ್ನು ಎಸಗ್ತಾರಲ್ಲ, ಅವ್ರು ನಿಜವಾದ ಅಭಿಮಾನಿಗಳಾಗಿರ್ಲಿಕ್ಕೂ ಸಾಧ್ಯ ಇಲ್ಲ. ಅವ್ರಿಗೆ ಗೊತ್ತು, ನಾವು ಇಂತಹ ನಟನ ಹೆಸರಲ್ಲಿ ಈ ರೀತಿಯಾಗಿ ಪೋಸ್ಟ್ ಹಾಕಿಬಿಟ್ರೆ ಆ ನಟನ ಹೆಸರು ಹಾಳಾಗುತ್ತೆ ಅಂತ ಉದ್ದೇಶಪೂರ್ವಕವಾಗಿ ಹಾಗೆ ಮಾಡ್ತಾರೆ. ಆ ನಟನ ಹೆಸರು ಹಾಳಾಗ್ಲಿ, ಅವರ ನಡುವೆ ಬೆಂಕಿ ಹಚ್ಕೊಂಡು ಅವರವರೇ ಕಿತ್ತಾಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಲಿ ಅಂತ. ಒಟ್ಟಾರೆಯಾಗಿ ಇಂಥದಕ್ಕೆ ನಿಯಂತ್ರಣವನ್ನು ಹೇರಲೇಬೇಕು. ಯಾರು ಏನು ಏನಂತ ಪತ್ತೆ ಹಚ್ಚಬೇಕು. ಒಬ್ಬನಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿದ್ರೆ ಇನ್ನೊಬ್ಬ ಇಂತಹ ಕೆಲಸವನ್ನ ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡ್ತಾನೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.